Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಏನು ಹೇಳಾಕತ್ತೀನಪ್ಪ ಅಂತಂದ್ರೆ, ಎಲ್ಲರಿಗೂ ಒಂದು ತಮ್ಮ ಜನ್ಮರಾಶಿಯಲ್ಲಿ ಯಾವ ಥರ ನನಗೆ ಒಳ್ಳೇದೈತಿ ಏನೈತಿ ಅನ್ನೋದು ಎಲ್ಲರಿಗೂ ಒಂದು ಕುತೂಹಲದ ಸಂಗತಿ ಇರ್ತದೆ. ಅದೇ ಥರನಾಗಿ ಈ ಒಂದು ಮಾರ್ಚ್ ತಿಂಗಳಿನಲ್ಲಿ ಬರುವಂಥ ಒಂದೇ ತಿಂಗಳಿನಲ್ಲಿ ಬರುವಂಥ ಎರಡು ಗ್ರಹಣಗಳು, ಒಂದು ಚಂದ್ರಗ್ರಹಣ, ಇನ್ನೊಂದು ಸೂರ್ಯಗ್ರಹಣ. ಈ ಎರಡು ಗ್ರಹಣಗಳು ಸಂಭವಿಸಿದ ನಂತರ ಎಷ್ಟೋ ರಾಶಿಯವರಿಗೆ ಬಹಳ ಕಂಟಕ, ಸಮಸ್ಯೆ, ತೊಂದರೆ, ಬದುಕಿನಲ್ಲಿ ಅಲ್ಲೋಲ ಕಲ್ಲೋಲ ಆಗುವಂಥ ಒಂದಿಷ್ಟು ಮುನ್ಸೂಚನೆಗಳು ಕಾಣ್ತಾವ. ಹಾಗಾಗಿ ಈ ಒಂದು 2025ರಲ್ಲಿ ಮಾರ್ಚ್ ತಿಂಗಳಿನಲ್ಲಿ ಈ ಒಂದು ಚಂದ್ರಗ್ರಹಣ ಮೊದಲು ಸಂಭವಿಸ್ತೈತಿ. ನಂತರ ಕೊನೆಯ ವಾರದೊಳಗೆ, ಈ ಮಾರ್ಚ್ ತಿಂಗಳ ಕೊನೆಯ ವಾರದೊಳಗೆ ಸೂರ್ಯಗ್ರಹಣವೂ ಕೂಡ ಸಂಭವಿಸ್ತೈತಿ. ಇದು ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಮಾರ್ಚ್ 14ರಂದು 2025ರ ಮೊದಲ ಚಂದ್ರಗ್ರಹಣ ಕನ್ಯಾ ರಾಶಿಯಲ್ಲಿ ಸಂಭವಿಸಿದ್ರೆ, ಇನ್ನು ಎರಡನೇದು ಮಾರ್ಚ್ 29 ಮೀನ ರಾಶಿಯಲ್ಲಿ ಸೂರ್ಯಗ್ರಹಣ ಸಂಭವಿಸ್ತೈತಿ. ಇದು ಮಾರ್ಚ್ ತಿಂಗಳು ಬಹಳಷ್ಟು ಮಹತ್ವವನ್ನು ಹೊಂದಿದೆ. ಸೂರ್ಯ ಮತ್ತು ಚಂದ್ರಗ್ರಹಣವು ಮಾರ್ಚ್ ತಿಂಗಳು ಸಂಭವಿಸಲಿದ್ದು, ಇದರಿಂದ ಎಲ್ಲರಿಗೆ, ಎಲ್ಲ ರಾಶಿಗೆ ಸೇರಿದ ಜನರ ಜೀವನ ಮೇಲೆ ಪ್ರಭಾವವನ್ನು ಬೀರುವುದು ಖಚಿತ. ಆದರೆ ಕೆಲವು ರಾಶಿಗೆ ಸೇರಿದ ಜನರಿಗೆ ಬಹಳಷ್ಟು ಸವಾಲುಗಳು ಎದುರಿಸಬಹುದಾಗುತ್ತೆ. ಆ ದುರಾದೃಷ್ಟಕರ ರಾಶಿಯವರು ಯಾರ್ಯಾರಪ್ಪ ಅಂತಂದ್ರೆ, ಈ ರಾಶಿ ಒಂದಾಗಿದೆ ಅಂತ ತಿಳ್ಕೊಳ್ಳೋಣ ಬರ್ರಿ. ನಮ್ಮದು ಕೂಡ, ನಮ್ಮದು ನಿಮ್ಮದು ಆ ರಾಶಿ ಒಳಗೆ ಒಂದಾಗೈತನ, ಇನ್ನು ಒಳ್ಳೆಯ ರಾಶಿ ಆಗೈತನ ನೋಡ್ಕೊಂಡು ಬರೋಣ ಬರ್ರಿ. ಈಗ ವಿಶೇಷವಾಗಿ ಮೊದಲನೇದಾಗಿ ಈ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಇದು ಸೂರ್ಯಗ್ರಹಣ ಮತ್ತು ಚಂದ್ರಗ್ರಹಣದಿಂದಾಗಿ ತಮ್ಮ ಮನೆಯ ಜನರ ಕುಟುಂಬದ ಜೀವನದಲ್ಲಿ ಸಾಕಷ್ಟು ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಮತ್ತು ಚಂದ್ರಗ್ರಹಣದಿಂದಾಗಿ ಈ ರಾಶಿಗೆ ಸೇರಿದ ಜನರ ಮನೆಯಲ್ಲಿ ಸಾಕಷ್ಟು ತಪ್ಪು ತಿಳುವಳಿಕೆಗಳು ಉಂಟಾಗ್ತಾವೆ. ಅಂದ್ರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಮಿಸ್ಕಮ್ಯುನಿಕೇಷನ್ ಅಂತೀವಲ್ಲ, ಆ ಥರ ಒಂದು ಸಂಭವಿಸ್ತೈತಿ. ವೃತ್ತಿ ಜೀವನಕ್ಕೆ ಸಂಬಂಧಿಸಿದಂತೆ ಯಾವುದೇ ರೀತಿಯ ದೊಡ್ಡ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಮೊದಲು ಸರಿಯಾಗಿ ಯೋಚಿಸುವುದು ಅವಶ್ಯಕವಾಗಿರ್ತದೆ. ಈ ಅವಧಿಯಲ್ಲಿ ಮಿಥುನ ರಾಶಿ ಸೇರಿದ ಜನರಿಗೆ ಸಮಸ್ಯೆಗಳನ್ನು ಬಹಳ ಎದುರಿಸಬೇಕಾಗಿ ಬರ್ಬೋದು. ಹಾಗಾಗಿ ನಿಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ಇರಲಿ. ಯಾಕಂತಂದ್ರೆ ಈ ಸಮಸ್ಯೆ ಒಳಗೆ ನಾವು ಚಿಂತೆ ಮಾಡೋದ್ರಿಂದ ಮತ್ತು ನಮ್ಮ ಜೀವನದಲ್ಲಿ ಆರೋಗ್ಯದ ಮೇಲೆ ಭಾಳ ಪರಿಣಾಮ ಬೀರೋದ್ರಿಂದ ನಮಗೆ ಅವಶ್ಯವಾಗಿ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸ್ಬೇಕು. ಈ 2025ರ ಮೊದಲ ಚಂದ್ರಗ್ರಹಣ ಈ ರಾಶಿ ಜನಿಸಿದವರಿಗೆ ವೈವಾಹಿಕ ಪಯಣ ಮತ್ತು ಕುಟುಂಬ ಸಂಬಂಧದಲ್ಲಿ ವಿವಾಹ ಉದ್ವಿಗ್ನತೆಗಳು ತರುತ್ತದೆ. ಈ ಸಮಯದಲ್ಲಿ ರಾಶಿಯ ವ್ಯಕ್ತಿಗಳು ತಮ್ಮ ಸಂಬಂಧದ ಬಗ್ಗೆ ವಿಶೇಷ ಗಮನ ಹರಿಸಬೇಕಾಗುತ್ತೆ. ಮತ್ತು ಇನ್ನು ಅದೇ ಥರನಾಗಿ ಎರಡನೇ ರಾಶಿ ಕಟಕ ರಾಶಿ. ಈ ಚಂದ್ರನ ಕಟಕ ರಾಶಿಯ ಅಧಿಪತಿಯಾಗಿದ್ದಾನೆ ಮತ್ತು ಮಾರ್ಚ್ ತಿಂಗಳ 14ರಂದು ಚಂದ್ರಗ್ರಹಣದಿಂದಾಗಿ ಕಟಕ ರಾಶಿಗೆ ಸೇರಿದ ಜನರು ಮಾನಸಿಕವಾಗಿ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾಗಿ ಬರಬಹುದು. ಈ ಅವಧಿಯಲ್ಲಿ ನೀವು ಹೆಚ್ಚು ಯೋಚಿಸುವ ಬದಲು ನಿಮ್ಮ ಯೋಜನೆಗಳನ್ನು, ವಿಚಾರಗಳನ್ನು ಎಲ್ಲರೊಂದಿಗೆ ಹಂಚಿಕೊಳ್ಳುವುದು ಉತ್ತಮ. ಹಂಚಿಕೊಂಡು ಎಲ್ಲರ ಒಪಿನಿಯನ್ ಮೇಲೆ ನಿಮ್ಮ ಕಾರ್ಯಗಳನ್ನು ಮಾಡುವುದು ಉತ್ತಮ. ಹಣಕ್ಕೆ ಸಂಬಂಧಿಸಿದಂತೆ ಈ ಸಮಯದಲ್ಲಿ ವಿಶ್ವಾಸ ಪಾತ್ರರನ್ನು ನಿಮ್ಮೊಂದಿಗೆ ಇಟ್ಕೊಂಡು ಅವರ ಜೊತೆಗೆ ನಿಮ್ಮ ವ್ಯವಹಾರವನ್ನು ನೀವು ಮಾಡಿರಿ. ಪ್ರೀತಿಯ ಜೀವನಕ್ಕೆ ಸಂಬಂಧಿಸಿದಂತೆ ನಿಮ್ಮ ಸಂಗಾತಿ ಅಂದರೆ ನಿಮ್ಮ ಹೆಂಡತಿ ಜೊತೆಗೆ ಯಾವುದಾದ್ರೂ ವಿಚಾರಕ್ಕೆ ಮನಸ್ತಾಪ ಉಂಟಾಗುವ ಸಾಧ್ಯತೆ ಇದೆ. ಹಾಗಾಗಿ ಬಹಳಷ್ಟು ಕಾಳಜಿ ವಹಿಸೋದು ಒಳ್ಳೆಯದಾಗಿರ್ತದೆ. ಈ ಸಮಯದಲ್ಲಿ ಕಟಕ ರಾಶಿಯವರು ಕುಟುಂಬದ ಒತ್ತಡ, ತಪ್ಪುಗಳಿಗೆ ಮತ್ತು ಸಂಘರ್ಷಗಳಿಗೆ ಸಹ ಎದುರಾಗಬೇಕಾಗ್ತದೆ. ಈ ಚಂದ್ರಗ್ರಹಣ ಅತಿ ಹೆಚ್ಚಾಗಿ ನಕಾರಾತ್ಮಕ ಪರಿಣಾಮವನ್ನು ಈ ಒಂದು ಕಟಕ ರಾಶಿಯವರಿಗೆ ಬೀರ್ತದೆ ಅಂತ ಹೇಳ್ಬೋದು. ಇನ್ನು ಸಿಂಹರಾಶಿ. ಮಾರ್ಚ್ ತಿಂಗಳ ಪಿತ್ರಾರ್ಜಿತ ವ್ಯವಹಾರಕ್ಕೆ ಸಂಬಂಧಿಸಿದಂತೆ ಸಿಂಹರಾಶಿಗೆ ಸೇರಿದ ಜನರಿಗೆ ಸಾಕಷ್ಟು ನಷ್ಟಗಳನ್ನು ಎದುರಿಸಬೇಕಾಗಿ ಬರಬಹುದು. ಈ ಅವಧಿಯಲ್ಲಿ ನಿಮಗೆ ಯಾವುದಾದ್ರೂ ಭಯ ಕಾಡುವ ಸಂಭವ ಇರೋದು. ಈ ಸಮಯದಲ್ಲಿ ಸಿಂಹರಾಶಿಗೆ ಸೇರಿದ ಜನರಿಗೆ ಹಠಾತ್ತಾಗಿ, ಅಂದರೆ ಸಡನ್ನಾಗಿ ಯಾವುದಾದ್ರೂ ಸಮಸ್ಯೆ ಎದುರಾಗುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಅದು ಆರ್ಥಿಕ ಸ್ಥಿತಿ ಹದಗೆಡುವ ಸಂಭವ ಇರುತ್ತೆ. ಆದ್ದರಿಂದ ಈ ಸಮಯವನ್ನು ನಿಯಂತ್ರಣವಾಗಿ ಇಡಲು ಸೂರ್ಯದೇವನ ಮಂತ್ರವನ್ನು ಜಪಿಸುವುದು ಉತ್ತಮವಾಗಿರ್ತದೆ. ಇನ್ನು ಧನುರಾಶಿ. ಧನುರಾಶಿ ಜನರು ಈ ಮಾರ್ಚ್ ತಿಂಗಳಲ್ಲಿ ಸಂಭವಿಸುವ ಸೂರ್ಯ ಮತ್ತು ಚಂದ್ರಗ್ರಹಣದಿಂದಾಗಿ ನಿಮ್ಮ ಕೋಪ, ತಪ್ಪು ತಿಳುವಳಿಕೆಗುಂಟಾಗಿ ಕುಟುಂಬ ಜೀವನದಲ್ಲಿ ಜಗಳದ, ಕಲಹದ ಉಂಟಾಗುವ ಸಾಧ್ಯತೆ ಇರ್ತಾವೆ ಇದೇ. ಹಾಗಾಗಿ ಮಾರ್ಚ್ ತಿಂಗಳಲ್ಲಿ ನೀವು ನಿಮ್ಮ ಮಾತಿನ ಬಗ್ಗೆ ಹೆಚ್ಚಿನ ಗಮನದಲ್ಲಿಡುವುದು ಮುಖ್ಯ ಮತ್ತು ಬೇರೆಯವರ ಮಾತುಗಳನ್ನು ಆಲಿಸುವುದು ಉತ್ತಮ. ಈ ಅವಧಿಯಲ್ಲಿ ಧನು ರಾಶಿಗೆ ಸೇರಿದ ಜನರು ಯಾವುದಾದರೂ ಸ್ಥಳಕ್ಕೆ ಪ್ರಯಾಣಿಸಬೇಕಾಗಿದ್ದರೆ ನಿಮ್ಮ ವಸ್ತುಗಳ ಬಗ್ಗೆ ವಿಶೇಷವಾಗಿ ನೀವು ಗಮನವನ್ನು ಇಟ್ಟು ನೀಡುವುದು ಮತ್ತು ಒಳ್ಳೆಯದಾಗಿರ್ತದೆ. ಇಲ್ಲದಿದ್ದರೆ ನಿಮ್ಮ ವಸ್ತುಗಳು ಕಳ್ಳತನ ಆಗುವ ಸಂಭವ ಇರುತ್ತೆ. ಈ ತಿಂಗಳಲ್ಲಿ ನೀವು ಯೋಗ ಮತ್ತು ಧ್ಯಾನವನ್ನು ಮಾಡುವುದು ಮತ್ತು ದೇವರ ನಾಮಸ್ಮರಣೆಯನ್ನು ಮಾಡುವುದು ನಿಮ್ಮ ಜೀವನದ ಒಂದು ದೊಡ್ಡ ತಿರುವು ಮತ್ತು ಅದು ನಿಮ್ಮ ಸಮಯವನ್ನು ಅದರಲ್ಲಿ ಕಳೆದ್ರಪ್ಪ ಅಂತಂದ್ರೆ ಯಾವುದೇ ಸಮಸ್ಯೆಗಳು ನಿಮ್ಮನ್ನು ಕಾಡೋದಿಲ್ಲ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ಮೀನರಾಶಿ. ಈ ಮೀನರಾಶಿಯವರು ಸೂರ್ಯಗ್ರಹಣ ತಿಂಗಳಿನಲ್ಲಿ ಮೀನರಾಶಿಯವರಲ್ಲಿ ಸಂಭವಿಸಲಿದೆ. ಹಾಗಾಗಿ ನೀವು ಈ ಅವಧಿಯಲ್ಲಿ ಮಾನಸಿಕವಾಗಿ ಕೆಲವು ಸಮಸ್ಯೆಗಳನ್ನು ಎದುರಿಸಬೇಕಾಗಿ ಬರಬಹುದು. ಈ ಸಮಯದಲ್ಲಿ ಯಾವುದೇ ರೀತಿಯ ನಿರ್ಧಾರವನ್ನು ತೆಗೆದುಕೊಳ್ಳುವಾಗ ತೊಂದರೆಗಳನ್ನು ಎದುರಾಗಬಹುದು. ಹಾಗೆ ಕಿವಿ ಮತ್ತು ಕಣ್ಣಿನ ಸಂಬಂಧಿಸಿದಂತೆ ಯಾವುದಾದರೂ ಆರೋಗ್ಯ ಸಮಸ್ಯೆ ಮೀನರಾಶಿಗೆ ಸೇರಿದ ಜನರು ಕಾಡಬಹುದು. ಇದು ನಿಮ್ಮ ಚಿಂತೆಗೆ ವಿಷಯವಾಗುವ ಸಂಭವವಿದೆ. ಹಾಗಾಗಿ ಈ ಅವಧಿಯಲ್ಲಿ ಮೀನರಾಶಿಗೆ ಸೇರಿದ ಜನರು ತಮ್ಮ ಆರೋಗ್ಯದ ಬಗ್ಗೆ ವಿಶೇಷ ಗಮನ ನೀಡುವುದು ಉತ್ತಮ. ಅನಿರೀಕ್ಷಿತ ಘಟನೆ, ಅಪಘಾತ ಇತ್ಯಾದಿ ಸಾಧ್ಯತೆ ಇರುವುದರಿಂದ ಈ ರಾಶಿಯ ವ್ಯಕ್ತಿಗಳು ವಿಶೇಷ ಗಮನ ಹರಿಸಬೇಕಾಗಿರ್ತದೆ. ಈ ಸಮಯದಲ್ಲಿ ನೀವು ರಾಶಿಯ ವ್ಯಕ್ತಿ ಮತ್ತು ತಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸ್ಕೋಬೇಕಾಗತ್ತೆ. ಇದು ನಾನು ಹೇಳಿದಂಥ ಈ ಒಂದಿಷ್ಟು ರಾಶಿ ಗ್ರಹಣಗಳ ಬಗ್ಗೆ, ಈ ವಿಷಯಗಳ ಬಗ್ಗೆ ನಾನೊಂದಿಷ್ಟು ಇದನ್ನು ವಿಷಯಗಳನ್ನ ಕೂಡಿ ಹಾಕಿ ನಿಮಗೆ ಹೇಳಲ್ಪಟ್ಟಿದ್ದೀನಿ. ಹಾಗಾಗಿ ವಿಶೇಷವಾಗಿ ಈ ನಾನು ಹೇಳಿದಂಥ ಈ ವಿಡಿಯೋ ಇದು ನಿಮಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.